ನಮಸ್ಕಾರ. ನಮ್ಮೆಲ್ಲರ ಜೀವನದಲ್ಲೂ ಕೆಲವೊಮ್ಮೆ ದಾರಿ ತಪ್ಪಿದ ಹಾಗೆ ಅನಿಸುತ್ತೆ ಅಲ್ವಾ? ಎಲ್ಲೋ ಕಳೆದು ಹೋಗಿದ್ದೇವೆ, ಮುಂದೆ ಏನು ಅಂತಾನೆ ಗೊತ್ತಾಗ್ತಿಲ್ಲ ಅನ್ನೋ ಭಾವನೆ ಬರುತ್ತೆ. ಶ್ರೀ ಸ್ವಾಮಿ ಶಿವಾನಂದರ ಬೋಧನೆಗಳಲ್ಲಿ ಇದಕ್ಕೆ ಅದ್ಭುತವಾದ ಪರಿಹಾರಗಳಿವೆ. ಹಾಗಾದ್ರೆ ಬನ್ನಿ, ಇವತ್ತು ಸತ್ಸಂಗ ಮತ್ತು ಸ್ವಾಧ್ಯಾಯ ಅನ್ನೋ ಎರಡು ಶಕ್ತಿಶಾಲಿ ಪರಿಕಲ್ಪನೆಗಳು ನಮ್ಮನ್ನ ಹೇಗೆ ಮತ್ತೆ ಸರಿಯಾದ ದಾರಿಗೆ ತರಬಲ್ಲವು ಅನ್ನೋದನ್ನ ನೋಡೋಣ. ಇವತ್ತು ನಾವು ಚರ್ಚೆ ಮಾಡ್ತಿರೋ ಈ ಆಳವಾದ ವಿಷಯಗಳು the divine life ಸೊಸೈಟಿಯ ಬರಹಗಳಿಂದ ಬಂದಿರೋದು. ಇದರಿಂದ ಈ ಜ್ಞಾನದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಮೂಲವನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಸರಿ, ಹಾಗಾಂದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಜೀವನದಲ್ಲಿ ದಾರಿ ತಪ್ಪಿದ ಹಾಗೆ ಅಥವಾ ದಿಕ್ಕಿಲ್ಲದ ಹಾಗೆ ಯಾಕೆ ಅನ್ಸುತ್ತೆ? ಈ ಒಂದು ಸಾರ್ವತ್ರಿಕ ಸಮಸ್ಯೆಯನ್ನ ಈ ಬೋಧನೆಗಳು ಹೇಗೆ ವಿವರಿಸ್ತವೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಈ ಮಾತು ಎಷ್ಟು ಶಕ್ತಿಯುತವಾಗಿದೆ ನೋಡಿ. ಮನೆಗೆ ಹಿಂತಿರುಗಿ, ಸಂಸಾರದ ಮರುಭೂಮಿಯಲ್ಲಿ ನಿಮ್ಮ ಅಲೆದಾಟ ಸಾಕು. ಇಲ್ಲಿ ಜೀವನವನ್ನ ಒಂದು ದೊಡ್ಡ ಮರುಭೂಮಿಗೆ ಹೋಲಿಸಲಾಗಿದೆ. ಅಂದ್ರೆ ನಮ್ಮ ನಿಜವಾದ ಸ್ವರೂಪದಿಂದ ನಾವು ತುಂಬಾ ದೂರ ಬಂದಿದ್ದೇವೆ, ಎಲ್ಲೋ ಕಳೆದು ಹೋಗಿದ್ದೇವೆ ಅನ್ನೋ ಭಾವನೆಯನ್ನ ಇದು ಮೂಡಿಸುತ್ತೆ. ಇಲ್ಲಿ ಸಂಸಾರ ಅಂದ್ರೆ ಅದು ಕೇವಲ ಈ ಜಗತ್ತು ಅಂತಲ್ಲ, ಬದಲಾಗಿ ಅದು ಜನನ, ಮರಣ ಮತ್ತು ನೋವಿನ ಒಂದು ನಿರಂತರ ಚಕ್ರ. ಮೂಲ ಗ್ರಂಥದ ಪ್ರಕಾರ ಈ ಪ್ರಾಪಂಚಿಕ ವಸ್ತುಗಳು, ಸಂಬಂಧಗಳು ಎಲ್ಲವೂ ಮರುಭೂಮಿಯಲ್ಲಿ ಕಾಣೋ ನೀರಿನ ತರ, ಅಂದ್ರೆ ಮರೀಚಿಕೆ. ನಮ್ಮನ್ನ ಆಕರ್ಷಿಸ್ತವ, ಆದ್ರೆ ಕೊನೆಗೆ ಸಿಗೋದು ಬರೀ ನಿರಾಶೆ ಮತ್ತು ದುಃಖ ಮಾತ್ರ. ಹಾಗಾದ್ರೆ ಈ ಜೀವನ ಅನ್ನೋ ಮರುಭೂಮಿಯಲ್ಲಿ ದಾರಿ ತಪ್ಪಿ ಅಲಿಯೋ ಸಮಸ್ಯೆಗೆ ಪರಿಹಾರ ಏನು? ಇದಕ್ಕೆ ಉತ್ತರವಾಗಿ ಈ ಬೋಧನೆಗಳು ಸತ್ಸಂಗವನ್ನ ಒಂದು ಓಯಸಿಸ್ ತರ, ಅಂದ್ರೆ ಮರುಭೂಮಿಯಲ್ಲಿ ಸಿಕ್ಕೋ ನೀರಿನ ಸೆಲೆಯ ಹಾಗೆ ನಮ್ಮ ಮುಂದಿಡ್ತವೆ. ಹಾಗಾದ್ರೆ ಸತ್ಸಂಗಂದ್ರೆ ಏನು? ತುಂಬಾನೇ ಸರಳವಾಗಿ ಹೇಳೋದಾದ್ರೆ ಅದು ಜ್ಞಾನಿಗಳ ಸಹವಾಸ. ಯಾರು ತಮ್ಮ ಅಹಂಕಾರ, ದುರಾಸೆ ಮತ್ತೆ ಕೆಟ್ಟ ಆಶೆಗಳನ್ನ ಮೀರಿ ನಿಂತಿರ್ತಾರೋ ಅಂತಹ ಸತ್ಪುರುಷರ ಜೊತೆ ಸಮಯ ಕಳೆಯೋದೇ ಸತ್ಸಂಗ. ಸತ್ಸಂಗದ ಪರಿವರ್ತಕ ಶಕ್ತಿ ನಿಜವಾಗ್ಲೂ ಅದ್ಭುತ. ಇದು ಸುಮ್ನೆ ಒಂದು ಒಳ್ಳೆಯ ಸಹವಾಸ ಅಲ್ಲ, ಬದಲಿಗೆ ಇದು ನಮ್ಮ ಮನಸ್ಸಿನಲ್ಲಿರೋ ಕೆಟ್ಟ ಆಲೋಚನೆಗಳನ್ನ ಸುಟ್ಟಾಕುತ್ತೆ, ನಮ್ಮನ್ನ ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತೆ, ನಮ್ಮ ಹಳೆಯ ಕೆಟ್ಟ ಅಭ್ಯಾಸಗಳನ್ನ ಬದಲಾಯಿಸಿ ನಮ್ಮಲ್ಲಿ ಜ್ಞಾನ ಮತ್ತು ಪ್ರೀತಿಯನ್ನ ತುಂಬುತ್ತೆ. ಈ ಹೋಲಿಕೆ ನೋಡಿ, ಎಷ್ಟು ಚೆನ್ನಾಗಿದೆ. ಜೀವನದ ಸವಾಲುಗಳು ಒಂದು ದೊಡ್ಡ ಸಮುದ್ರ ಇದ್ದ ಹಾಗೆ. ಅದನ್ನ ದಾಟ್ಬೇಕಾದ್ರೆ ಜ್ಞಾನಿಗಳ ಸಹವಾಸ ಅನ್ನೋ ದೋಣಿ ಬೇಕೇ ಬೇಕು. ಅದು ನಮ್ಮನ್ನ ಸುರಕ್ಷಿತವಾಗಿ ದಡ ಸೇರಿಸ್ತತ್ತೆ. ಸರಿ, ಸತ್ಸಂಗದ ಮಹತ್ವ ಗೊತ್ತಾಯ್ತು. ಆದ್ರೆ ಈ ಜಗತ್ತಿನಲ್ಲಿ ನಿಜವಾದ ಜ್ಞಾನಿ ಅಥವಾ ಮಹಾತ್ಮರನ್ನ ಗುರ್ತಿಸೋದು ಹೇಗೆ? ಇದು ನಿಜಕ್ಕೂ ಒಂದು ದೊಡ್ಡ ಸವಾಲು. ಬನ್ನಿ, ಇದ್ರ ಬಗ್ಗೆ ನೋಡೋಣ.
ನೋಡಿ, ನಾವು ಸಾಮಾನ್ಯವಾಗಿ ಹೊರಗಡೆ ಕಾಣೋದನ್ನ ನೋಡಿ ಮೋಸ ಹೋಗ್ತೀವಿ. ಯಾರೋ ವಿಚಿತ್ರ ಬಟ್ಟೆ ಹಾಕಿದ್ರೆ, ದೊಡ್ಡ ದೊಡ್ಡ ಪವಾಡ ಮಾಡ್ತೀನಿ ಅಂದ್ರೆ, ಅಥವಾ ಬರೀ ಶಾಸ್ತ್ರಗಳನ್ನ ಉಲ್ಲೇಖಿಸಿದ್ರೆ ಅವರನ್ನ ಜ್ಞಾನಿಗಳು ಅಂದ್ಕೊಂಡ್ಬಿಡ್ತೀವಿ. ಆದ್ರೆ ನಿಜವಾದ ಮಹಾತ್ಮರ ಗುಣಗಳು ಪೂರ್ತಿ ಬೇರೆ. ಅವು ಆಂತರಿಕವಾಗಿರ್ತವೆ. ಅಹಂಕಾರ ಇಲ್ದಿರೋದು, ಕರುಣೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಎಂತಹ ಪರಿಸ್ಥಿತಿಯಲ್ಲೂ ಅಲುಗಾಡದ ಮನಸ್ಸಿನ ಶಾಂತಿ. ಇಲ್ಲಿ ಅತಿ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ನಿಜವಾದ ಆಧ್ಯಾತ್ಮಿಕತೆ ಅನ್ನೋದು ಹೊರಗಿನ ಪ್ರದರ್ಶನ ಅಲ್ಲವೇ ಅಲ್ಲ. ಅದೊಂದು ಆಂತರಿಕ ಸ್ಥಿತಿ. ಮನಸ್ಸನ್ನ ಆಸೆ, ಅಹಂಕಾರಗಳಿಂದ ಮುಕ್ತಗೊಳಿಸೋದೇ ನಿಜವಾದ ತ್ಯಾಗ, ಬಟ್ಟೆ ಬಿಡೋದಲ್ಲ. ಆದ್ರೆ ಎಲ್ಲರಿಗೂ ಜ್ಞಾನಿಗಳ ಸಹವಾಸ ಸಿಗೋದು ಕಷ್ಟ ಅಲ್ವಾ? ಒಂದು ವೇಳೆ ನಮಗೆ ಅಂತಹ ಜೀವಂತ ಮಾರ್ಗದರ್ಶಕರು ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಈ ಪ್ರಾಯೋಗಿಕ ಸಮಸ್ಯೆಗೆ ಕೂಡ ಈ ಬೋಧನೆಗಳಲ್ಲಿ ಒಂದು ಪರಿಹಾರ ಇದೆ. ಈ ಪ್ರಶ್ನೆ ನಮ್ಮನ್ನ ಮುಂದಿನ ಪ್ರಮುಖ ಪರಿಕಲ್ಪನೆಗೆ ಕರ್ಕೊಂಡು ಹೋಗುತ್ತೆ. ಅದೇ ಸ್ವಾಧ್ಯಾಯ. ಇದು ಸತ್ಸಂಗಕ್ಕೆ ಅಷ್ಟೇ ಶಕ್ತಿಯುತವಾದ ಒಂದು ಪರ್ಯಾಯ ಮಾರ್ಗ. ಸ್ವಾಧ್ಯಾಯ ಅಂದ್ರೆ ಮಹಾತ್ಮರು ಬರೆದ ಪವಿತ್ರ ಗ್ರಂಥಗಳನ್ನ ಓದಿ ಅರ್ಥ ಮಾಡ್ಕೊಳ್ಳೋದು. ಅವರು ಭೌತಿಕವಾಗಿ ನಮ್ಮ ಜೊತೆ ಇಲ್ದೇ ಇರ್ಬೋದು, ಆದ್ರೆ ಅವರ ಬರಹಗಳ ಮೂಲಕ ನಾವು ಅವರ ಜ್ಞಾನದ ಜೊತೆ ನೇರ ಸಂಪರ್ಕ ಸಾಧಿಸಬಹುದು. ಅದಕ್ಕೆ ಇದನ್ನ ಪರೋಕ್ಷ ಸತ್ಸಂಗ್ ಅಂತ ಕರೆಯೋದು. ಇವತ್ತಿನ ಕಾಲದಲ್ಲಿ ಇದು ತುಂಬಾನೇ ಪ್ರಾಯೋಗಿಕವಾದ ಮಾರ್ಗ. ಸ್ವಾಧ್ಯಾಯ ಮಾಡೋದ್ರಿಂದ ಕೇವಲ ಜ್ಞಾನ ಸಿಗೋದಲ್ಲ, ಅದ್ರಿಂದ ಆಗೋ ಪರಿಣಾಮಗಳೇ ಬೇರೆ. ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ಬರೋ ಸಹಜ ಅನುಮಾನಗಳನ್ನ ಇದು ದೂರ ಮಾಡುತ್ತೆ. ನಮ್ಮ ಅಲುಗಾಡೋ ನಂಬಿಕೆಯನ್ನ ಗಟ್ಟಿ ಮಾಡುತ್ತೆ. ಮನಸ್ಸಿಗೆ ಹೊಸ ಸ್ಫೂರ್ತಿ, ಹೊಸ ದಾರಿಗಳನ್ನ ತೆರೆದು ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸನ್ನ ಶುದ್ಧವಾದ ಸತ್ವಗುಣದಿಂದ ತುಂಬುತ್ತೆ. ಒಳ್ಳೆಯದರ ಬೆಲೆ ಗೊತ್ತಾಗ್ಬೇಕಾದ್ರೆ ಕೆಟ್ಟದರ ಪರಿಣಾಮ ಕೂಡ ಗೊತ್ತಿರಬೇಕು ಅಲ್ವಾ? ಸತ್ಸಂಗದ ಮಹತ್ವವನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಡೋಕೆ ಅದರ ವಿರುದ್ಧವಾದ ದುಷ್ಟ ಸಹವಾಸದ ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ನಕಾರಾತ್ಮಕ ಪ್ರಭಾವಗಳು ಎಷ್ಟು ವಿನಾಶಕಾರಿ ಅನ್ನೋದಕ್ಕೆ ಮೂಲಗ್ರಂಥದಲ್ಲಿ ವಿಲ್ವಮಂಗಳನ ಕಥೆಯನ್ನ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಅವನು ಹುಟ್ಟಿನಿಂದಲೇ ತುಂಬಾ ಒಳ್ಳೆ ಗುಣಗಳನ್ನ ಹೊಂದಿದ್ದ, ಧರ್ಮನಿಷ್ಠ ಯುವಕನಾಗಿದ್ದ. ಅವನ ಜೀವನ ಬದಲಾಗಿದ್ದು ಒಂದೇ ಒಂದು ರಾತ್ರಿಯಲ್ಲಿ. ಯೋಚನೆ ಮಾಡಿ, ಚಿಂತಾಮಣಿಯನ್ನೋ ಮಹಿಳೆ ಜೊತೆ ಕೇವಲ ಒಂದೇ ಒಂದು ಸಂಜೆ ಕಳೆದಿದ್ದಕ್ಕೆ ಅವನ ಸಂಪೂರ್ಣ ಅವನತಿಗೆ ಶುರುವಾಯ್ತು. ಕೆಟ್ಟ ಸಹವಾಸಕ್ಕೆ ಅದೆಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿಯೇ ಬೇಕಿಲ್ಲ. ಇದರ ಪರಿಣಾಮ ತುಂಬಾನೇ ಗಂಭೀರವಾಗಿತ್ತು. ಅವನಲ್ಲಿದ್ದ ಎಲ್ಲ ಸದ್ಗುಣಗಳು, ಅವನ ಒಳ್ಳೆತನ ಎಲ್ಲವೂ ಒಂದೇ ಕ್ಷಣದಲ್ಲಿ ನಾಶವಾದವು. ಅವನ ಜೀವನವೇ ಹಾಳಾಗಿಹೋಯ್ತು.
ಹತ್ತು ವರ್ಷಗಳು! ಇದು ನಿಜಕ್ಕೂ ಶಾಕಿಂಗ್ ಅಲ್ವಾ? ಮೂಲ ಗ್ರಂಥದಲ್ಲಿರೋ ಎಚ್ಚರಿಕೆ ಇದು. ಕೆಲವೇ ನಿಮಿಷಗಳ ಕೆಟ್ಟ ಸಹವಾಸ ಹತ್ತು ವರ್ಷಗಳ ಸತ್ಸಂಗದಿಂದ ಸಂಪಾದಿಸಿದ ಒಳ್ಳೆಯದನ್ನೆಲ್ಲ ನಾಶ ಮಾಡಬಲ್ಲದು. ಅಷ್ಟು ಶಕ್ತಿಯುತವಾದದ್ದು ದುಷ್ಟ ಸಹವಾಸದ ಪ್ರಭಾವ. ಸರಿ, ಹಾಗಾದ್ರೆ ಇವತ್ತು ನಾವು ಕಲ್ತಿದ್ದನ್ನ ಒಮ್ಮೆ ಒಟ್ಟಿಗೆ ನೋಡೋಣ. ಆಂತರಿಕ ಶಾಂತಿಗೆ ದಾರಿ ಹೇಗೆ? ಮೊದಲನೆಯದಾಗಿ, ನಾವು ಆಧ್ಯಾತ್ಮಿಕವಾಗಿ ದಾರಿ ತಪ್ಪಿದ್ದೇವೆ ಅನ್ನೋದನ್ನ ಒಪ್ಪುಕೊಳ್ಳೋದು. ಎರಡನೆಯದು, ಸತ್ಸಂಗ ಅಥವಾ ಸ್ವಾಧ್ಯಾಯವನ್ನ ಅಳವಡಿಸ್ಕೊಳ್ಳೋದು. ಮೂರನೆಯದು, ಕೆಟ್ಟ ಸಹವಾಸವನ್ನ ಪ್ರಜ್ಞಾಪೂರ್ವಕವಾಗಿ ಬಿಟ್ಟುಬಿಡೋದು. ಈ ಹಂತಗಳು ಆಂತರಿಕ ಶಾಂತಿಗೆ ಒಂದು ಸ್ಪಷ್ಟವಾದ ಮಾರ್ಗವನ್ನ ತೋರಿಸ್ತವೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಈ ಪ್ರಾಚೀನ ಜ್ಞಾನವನ್ನ ಇವತ್ತಿನ ನಮ್ಮ ಡಿಜಿಟಲ್ ಜಗತ್ತಿಗೆ ಅನ್ವಯಿಸೋಣ. ದಿನವಿಡೀ ನಮ್ಮ ಕಣ್ಣು ಮುಂದೆ ಬರೋ ಅಂತ್ಯವಿಲ್ಲದ ಫೀಡ್ಗಳು, ನೂರಾರು ಸಂಪರ್ಕಗಳು, ಈ ಪ್ರವಾಹದಲ್ಲಿ ಯಾವುದು ನಮ್ಮನ್ನ ಮೇಲೆತ್ತುತ್ತಿದೆ, ಯಾವುದು ಕೆಳಗೆ ಎಳೆಯುತ್ತಿದೆ? ಒಂದು ಕ್ಷಣ ಯೋಚನೆ ಮಾಡಿ. ಈ ಡಿಜಿಟಲ್ ಯುಗದಲ್ಲಿ ನಿಮ್ಮ ನಿಜವಾದ ಸತ್ಸಂಗ ಯಾವುದು?